Kannada ಕಿರುತೆರೆಯ ನಟಿ ತುಂಬು ಗರ್ಭಿಣಿ ಹರ್ಷಿತಾ ಸೀಮಂತ ಕಾರ್ಯಕ್ರಮ ಅದ್ಧೂರಿಯಾಗಿ ತವರು ಮನೆ ಮಧುಗಿರಿಯಲ್ಲಿ ನಡೆದಿದೆ. ಸೀಮಂತದ ಫೋಟೋಗಳನ್ನು ನಟಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಹರ್ಷಿತಾ ಅನ್ನೋದಕ್ಕಿಂತ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಗಂಗಕ್ಕ ಅಂದ್ರೇನೆ ಜನರಿಗೆ ಬೇಗನೆ ಪರಿಚಯ ಆಗಬಹುದು. ಲಕ್ಷ್ಮೀ ಬಾರಮ್ಮದಲ್ಲಿ ಮನೆ ಕೆಲಸದ ಆಕೆ ಗಂಗಕ್ಕ ಪಾತ್ರದಲ್ಲಿ ನಟಿಸುವ ಮೂಲಕ ಕನ್ನಡಿಗರಿಗೆ ಚಿರಪರಿಚಿತರಾಗಿದ್ದರು ಹರ್ಷಿತಾ. ಅಷ್ಟೇ ಅಲ್ಲದೆ ಇವರು ರಾಧಿಕಾ ಧಾರಾವಾಹಿ, ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯಲ್ಲಿ ಸುಬ್ಬು ಅಕ್ಕ ಧನಲಕ್ಷ್ಮಿ ಪಾತ್ರದಲ್ಲಿ ಸಹ ಮಿಂಚಿದ್ರು. ಗರ್ಭಿಣಿಯಾದ ಹಿನ್ನೆಲೆಯಲ್ಲಿ ಸೀರಿಯಲ್ನಿಂದ ಹೊರನಡೆದಿದ್ರು ಹರ್ಷಿತಾ. ಹರ್ಷಿತಾ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದು ಸೀರಿಯಲ್ ಸಂದರ್ಭದಲ್ಲಿ ರೀಲ್ಸ್ಗಳನ್ನು ಮಾಡ್ತಿದ್ರು. ಗರ್ಭಿಣಿಯಾದ ಬಳಿಕ ಮಿನಿ ವ್ಲಾಗ್ಗಳ ಮೂಲಕ ತಮ್ಮ ದಿನಚರಿಯ ಪರಿಚಯ ಮಾಡಿಸ್ತಿದ್ರು. ಇತ್ತೀಚೆಗೆ ಸೀಮಂತದ ಸಿದ್ಧತೆಯ ಬಗ್ಗೆ ಕೂಡ ವಿಡಿಯೋ ಮಾಡಿದ್ರು. ಇದೀಗ ಸೀಮಂತದ ಫೋಟೋಗಳನ್ನು ಹಂಚಿಕೊಂಡಿರುವ ಹರ್ಷಿತಾ, ಫೋಟೋಗೆ ನಾನು ಮಂಗಳೂರಿನ ಸೊಸೆ ಅಂತ ಬರೆದುಕೊಂಡಿದ್ದಾರೆ. ಹರ್ಷಿತಾ ಹಸಿರು ಬಣ್ಣದ ಸೀರೆಯುಟ್ಟು ತಲೆ ಮೇಲೆ ಹಿಂಗಾರ ಹೂವನ್ನು ಮುಡಿದಿದ್ದು ಮುಖದಲ್ಲಿ ಪ್ರೆಗ್ನೆನ್ಸಿ ಗ್ಲೋ ಎದ್ದು ಕಾಣ್ತಿದೆ. ಹರ್ಷಿತಾ ಫೋಟೋ ನೋಡಿ ಅಭಿಮಾನಿಗಳು ಶುಭಾಶಯ ತಿಳಿಸಿದ್ದು, ಯಾರ ದೃಷ್ಟಿಯೂ ಬೀಳದಿರಲಿ, ಆರೋಗ್ಯಯುತವಾದ ಮಗು ಜನಿಸ್ಲಿ, ಯಾವಾಗಲೂ ಖುಷಿ ಖುಷಿಯಾಗಿರಿ ಅಂತ ಹಾರೈಸ್ತಿದ್ದಾರೆ. ನೀವು ಕೂಡ ಇವರಿಗೆ ವಿಶ್ ಮಾಡಿ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.